ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ಅಂಬೇಡ್ಕರ್ ಸರಣಿಗೆ ಸ್ವಾಗತ. ನಾನು ಧರಣೀಶ್ ಬುಕ್ಕಿನಕೆರೆ. ಅಂಬೇಡ್ಕರ್ ಸರಣಿ ಯಾಕೆ ಅಂತಂದರೆ, ಈಗ ನಮ್ಮೆಲ್ಲರಿಗೂ ಗೊತ್ತು, Baba Saheb doctor B R Ambedkar ಅಂತಂದರೆ ಅವರು ಏನೋ ಸಂವಿಧಾನ ಕೊಟ್ಟವರು, ಈ ದೇಶಕ್ಕೆ ಮೀಸಲಾತಿಯನ್ನು ಕೊಟ್ಟವರು ಅನ್ನುವಂತಹ ಒಂದೊಂದು ಸಹಜವಾದಂಥ ಒಂದು ಕಾಮನ್ ಒಪಿನಿಯನ್ ಇದೆ. ಆದರೆ ಬಾಬಾ ಸಾಹೇಬರ ಕೊಡುಗೆ ಈ ದೇಶದಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಭಾಳ ಮಹತ್ವದ್ದಾಗಿದೆ. ಅದೇ ರೀತಿ ಅರ್ಥಶಾಸ್ತ್ರಕ್ಕೂ ಕೂಡ ಬಾಬಾ ಸಾಹೇಬರ ಕೊಡುಗೆ ಬಹಳ ಬಹಳ ಮಹತ್ವದ್ದಾಗಿದೆ. ಹಾಗಾಗಿ ಇವತ್ತು ಒಬ್ಬ ವಿಶೇಷ ವ್ಯಕ್ತಿಯನ್ನು ನಾನು ನಿಮ್ಮ ಮುಂದೆ ಪರಿಚಯಿಸ್ತಿದ್ದೀನಿ. ಅವರು ಭಾರತದ ಆರ್ಥಿಕ ಚಿಂತನೆಗೆ ಡಾಕ್ಟರ್ BR Ambedkar ಅವರ ಕೊಡುಗೆಗಳು ಎನ್ನುವಂತಹ ಪಿ ಎಚ್ ಡಿ ಮಾಡಿರೋದು. ಹಿರಿಯ ಹಿರಿಯ ಅಧಿಕಾರಿಯಾಗಿ ಈಗ ನಿವೃತ್ತರಾಗಿದ್ದಾರೆ ಮತ್ತು ರಾಜಕಾರಣಿಯಾಗಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಅವರು ಕಂಟೆಸ್ಟ್ ಮಾಡಿದರು. ಅದು ಏನು ನ್ಯಾಯಾಲಯದಲ್ಲಿ ಇದೆ ಆ ಪ್ರಕರಣ. ಅವರೇ ಶಿಂಧೆ ಭೀಮಸೇನ್ ರಾವ್ ಅಂತ. ಅವರು ನಾನಾಗಲೇ ಹೇಳ್ದಂಗೆ ಅಂಬೇಡ್ಕರ್ ಅವ್ರ ಮೇ ವಿಚಾರಧಾರೆ ಮೇಲೆ, ಅದರಲ್ಲೂ ಅರ್ಥಶಾಸ್ತ್ರದ ಮೇಲೆ ಅಂಬೇಡ್ಕರ್ ಏನು ಕೆಲಸ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆನೇ ಪ್ರಬಂಧ ಮಂಡನೆ ಮಂಡನೆ ಮಾಡಿರೋದ್ರಿಂದ, ಪಿ ಎಚ್ ಡಿ ಮಾಡಿರೋದ್ರಿಂದ ಅವರೇ ಸರಿಯ ಈ ಸ ಈ ಒಂದು ಸಬ್ಜೆಕ್ಟ್ಗೆ ಅನ್ನುವ ಕಾರಣಕ್ಕೋಸ್ಕರ ನಾನು ಅವ್ರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಿದ್ದೀನಿ. ಅವ್ರ ಜೊತೆ ಮಾತಾಡ್ತೀನಿ. ಅದಕ್ಕೂ ಮೊದಲು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Vartha Bharati ಯನ್ನು ರಿಕ್ವೆ ಏನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಶಿಂಧೆ ಭೀಮಸೇನ್ ರಾವ್ ಜೊತೆ ನಾನು ಚರ್ಚೆ ಮಾಡ್ತೀನಿ. ಸರ್, ನೀವು ಭಾರತದ ಆರ್ಥಿಕ ಚಿಂತನೆಗೆ ಡಾಕ್ಟರ್ BR Ambedkar ಅವರ ಕೊಡುಗೆ ಅನ್ನುವಂತಹ ಸಬ್ಜೆಕ್ಟ್ ಮೇಲೆ ಪ್ರಬಂಧ ಮಂಡನೆ ಮಾಡಿ ಪಿ ಎಚ್ ಡಿ ಗಳಿಸಿದ್ದೀರಿ. ಸೊ ಆ ವಿಷಯನೇ ನೀವು ನಿಮ್ಮ ಪಿ ಎಚ್ ಡಿಗೆ ಆಯ್ಕೆ ಮಾಡ್ಕೋಬೇಕು ಅಂತ ಅನಿಸಿದ್ದು ಯಾಕೆ?
ತಾವು ಹೇಳಿದ ಹಾಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಬ್ಬ ಸಮಾಜ ಸುಧಾರಕ, ಸಂವಿಧಾನ ಶಿಲ್ಪಿ ಮತ್ತು ಭಾರತ ದೇಶದ ದಲಿತರ ಕಣ್ಮಣಿ ಅಂತ ಇಷ್ಟು ಬಿಂಬಿಸ್ತಾರೆ. ಹಾಗೆ ಆದರೆ ಅವರು ಮೂಲತಃ ಅವರೆಲ್ಲ ಶಿಕ್ಷಣ ಮಾಡಿದ್ದು ಆರ್ಥಿಕ ಚಿಂತನೆ ಬಗ್ಗೆ. ಭಾರತ ಆರ್ಥಿಕ ಚಿಂತನೆ ಮಧ್ಯ ಕೇಂದ್ರ ಇಟ್ಕೊಂಡು ಜಗತ್ತಿನ ಎಲ್ಲ ರಾಷ್ಟ್ರದ ಅರ್ಥವ್ಯವಸ್ಥೆ ಅಭ್ಯಾಸ ಮಾಡಿ ಅವರು ತಮ್ಮ ಎಲ್ಲ ಡಿಗ್ರಿಗಳನ್ನು ಆರ್ಥಿಕ ವಿಷಯದಲ್ಲಿ ಪಡೆದಿದ್ದಾರೆ.
ಹ್ಞೂ
ಮೊದಲೇ ನೋಡಿದಾಗೆ ಅವರು ಒಂದನೇ ಕ್ಲಾಸಿಂದ ಮೂರನೇ ಕ್ಲಾಸ್ವರೆಗೆ ಸಾತಾರದಲ್ಲಿರ್ತಾರೆ. ಮೂರನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೆ ಮುಂಬೈಯ ಎಲ್ಫಿನ್ಸ್ಟನ್ ಸ್ಕೂಲ್ನಲ್ಲಿರ್ತಾರೆ. ಅದೇ ರೀತಿಯಾಗಿ ಬಿ ಎ ಎಕನಾಮಿಕ್ಸ್ ಪ್ರಪ್ರಥಮವಾಗಿ ಅವರು ಎಲ್ಫಿನ್ಸ್ಟನ್ ಕಾಲೇಜಲ್ಲಿ ಅವರೊಂದು ಪದವಿ ಪಡೀತಾರೆ.
ಹ್ಞೂ
ಪ್ರಾಯಶಃ ಎಕನಾಮಿಕ್ಸ್ ಮೇಲೆ ಪ್ರಾಯಶಃ ಈ ಮೊದಲನೇ ದಲಿತ ಅಭ್ಯರ್ಥಿ ಈ ಒಂದು ಪದವಿ ಪಡೆದರು.
ಎಕನಾಮಿಕ್ಸ್ ಮೇಲೆ.
ಯಾಕಂದರೆ ಈ ಆರ್ಟ್ಸ್ ಸಬ್ಜೆಕ್ಟ್ದಲ್ಲಿ ಎಕನಾಮಿಕ್ಸ್ ಭಾಳ ಒಂದು ಭಾಳ ಟಫ್ ಸಬ್ಜೆಕ್ಟ್.
ಹ್ಞೂ ಹ್ಞೂ ಹ್ಞೂ
ಅದು ಅವ್ರು ತಗೋತಾರೆ, ತಗೊಂಡು ಬಿ ಎ ಪಾಸ್ ಆಗ್ತಾರೆ. ಬರೋಡಾ ಮಹಾರಾಜರ ಸಹಕಾರದಿಂದ, ಅವರ ಹಣಕಾಸಿನ ಸಹಾಯದಿಂದ ಅವರು ವಿದೇಶಕ್ಕೆ ಹೋಗ್ತಾರೆ. ಅದು ಅಮೆರಿಕ ದೇಶಕ್ಕೆ, ನ್ಯೂಯಾರ್ಕ್ ಸಿಟಿಯಲ್ಲಿ ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಅವರು ಪ್ರಪ್ರಥಮವಾಗಿ ಎಮ್ ಎ ಪದವಿಯನ್ನು ಪಡಿತಾರೆ.
ಅಲ್ಲ, ಅದು ಆ್ಯಕ್ಚುಲಿ ವಿದೇಶದಲ್ಲಿ ಭಾರತೀಯ ಒಬ್ಬ ಅರ್ಥಶಾಸ್ತ್ರದ ಮೇಲೆ ಪಡೆದಂಥ ಮೊದಲ ಪದವಿ.
ಮೊದಲ ಪದವಿ ಅದು ಎಕನಾಮಿಕ್ಸ್ದಲ್ಲಿ ಅವರು ಪಡಿತಾರೆ.
ಹ್ಞೂ
ಒಂದು ಪ್ರಬಂಧ ಬರೀತಾರೆ ಭಾರತದ ಪ್ರಾಚೀನ ವ್ಯಾಪಾರದ ಬಗ್ಗೆ.
ಹ್ಞೂ ಹ್ಞೂ
ಅವರು ವಿದೇಶಕ್ಕೆ ಹೋಗಿ ಅಭ್ಯಾಸ ಮಾಡಿದ್ರು ಕೂಡ ದೇಶದ ಬಗ್ಗೆ ಅವ್ರ ಚಿಂತನೆ ಅವರಿಗೆ, ದೇಶದ ಆರ್ಥಿಕ ಬಗ್ಗೆ, ಆ ಒಂದು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ಈ ನಮ್ಮ ಭಾರತ ದೇಶದ ವ್ಯಾಪಾರ ಯಾವ ರೀತಿ ಇತ್ತು, ಯಾವ ರೀತಿ ಸಂಬಂಧ ಇತ್ತು, ಯಾವ ದೇಶಗಳಿಗೆ ನಾವು ಎಕ್ಸ್ಪೋರ್ಟ್ ಮಾಡ್ತಿದ್ದೆವು, ಇದೆಲ್ಲ ಚಿಂತನೆ ಆ ಒಂದು ಪ್ರಬಂಧ ಬರೆದು ಅವರು ಒಂದು ಎಮ್ ಎ ಡಿಗ್ರಿಯನ್ನು ಪಡೀತಾರೆ.
ಹ್ಞೂ
ಅದು ಮುಂದೆ ಅವರು ಅಷ್ಟಕ್ಕೆ ಬಿಡ್ತಾ ಬಿಡಲ್ಲ, ಪಿ ಎಚ್ ಡಿ ಮಾಡ್ತಾರೆ.
ಹ್ಞೂ ಅರ್ಥಶಾಸ್ತ್ರದ ಮೇಲೆ.
ಅರ್ಥದಲ್ಲಿ ಅಂದರೆ ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ಪ್ರಾಂತಗಳಿದ್ದು, ಈ ಮದ್ರಾಸ್ ಪ್ರಾಂತ, ಮುಂಬೈ ಪ್ರಾಂತ, ಈ ಪ್ರಾಂತ ಮಧ್ಯದಲ್ಲಿ ಈ ಹಣಕಾಸಿನ ಪದ್ಧತಿ ಮತ್ತು ವಿಕಾಸ ಯಾವ ರೀತಿ ಇತ್ತು ಅನ್ನೋದ್ರ ಬಗ್ಗೆ ಒಂದು ಪ್ರಬಂಧ ಸಲ್ಲಿಸ್ತಾರೆ.
ಹ್ಞೂ
ಅದಕ್ಕೆ ಆ ಒಂದು Columbia University P H D degree ಕೊಡ್ತಾರೆ. ಹೀಗೆ ಹೇಳೋ ಉದ್ದೇಶ ಅಂದರೆ ಅವರು economics B A, M A ಮತ್ತು ಪಿ ಎಚ್ ಡಿ ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ ಮಾಡಿ ಅಷ್ಟಕ್ಕೆ ಅವರ ದಾಹ ಎಕನಾಮಿಕ್ಸ್ ಬಗ್ಗೆ ನಿಲ್ಲಲ್ಲ. ಆದರೆ ಅವರಿಗೆ ಈ ಬರೋಡ ಮಹಾರಾಜರು ಕೊಟ್ಟಂಥ ಹಣ ಕಡಿಮೆ ಆಗ್ತದೆ, ಇನ್ನೂ ಎರಡು ವರ್ಷ ಬೇಕಾಗ್ತದೆ. ಅದಕ್ಕೆ ವಾಪಸ್ ಅವರು ಈ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ದಲ್ಲಿ ಅವರ ಒಂದು ಈ ಎಕನಾಮಿಕ್ಸ್ ಬಗ್ಗೆ ಅಭ್ಯಾಸ ಮುಂದುವರಿಸಿ ಮಧ್ಯಕ್ಕೆ ಬಿಟ್ಟು ಬರ್ತಾರೆ. ಬಂದ ಮೇಲೆ ಅವರು ಮುಂಬೈಯಲ್ಲಿ ಈ ಪ್ರೊಫೆಸರ್ ಆಫ್ ಎಕನಾಮಿಕ್ಸ್ ಆಗ್ತಾರೆ. ಆದ್ದರಿಂದ ಬಂದಂಥ ಹಣ ಮತ್ತು ಮತ್ತೆ
ಅಂದರೆ ಇದರ ಅರ್ಥ ಏನು ಅಂತಂದರೆ, ಅವರು ಮೊದಲನೇದಾಗಿ ವೃತ್ತಿ ಆರಂಭಿಸಿದ್ದು ಅರ್ಥಶಾಸ್ತ್ರ ಉಪನ್ಯಾಸಕರಾಗಿ ಅಥವಾ ಪ್ರಾಧ್ಯಾಪಕರಾಗಿ.
ಹಾಗೆ ಹಾಗೆ ಅವರು ಮತ್ತು ಅವರ ಎಲ್ಲ ಅಭ್ಯಾಸ ಎಲ್ಲ ಎಕನಾಮಿಕ್ಸ್ದಲ್ಲಿ.
ಹ್ಞೂ
ಬರೋಡ ಮಹಾರಾಜರ ಸಹಾಯದಿಂದ ಮತ್ತೆ ಅವರು ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ಗೆ ಹೋಗಿ ಅಲ್ಲಿ ಎಮ್ ಎಸ್ ಸಿ ಮತ್ತು ಡಿ ಎಸ್ ಸಿ ಪದವಿ ಪಡಿತಾರೆ. ಅಲ್ಲಿ ಒಂದು ಒಳ್ಳೆಯ ಪ್ರಬಂಧ ಬರೀತಾರೆ, ಅದು ಪ್ರಾಬ್ಲಮ್ ಆಫ್ ರುಪಿ ಅಂತ.
ಅಂದರೆ ರುಪಿಯ ಸಮಸ್ಯೆ. ಭಾರತ ದೇಶದ ರುಪಿಯ ವ್ಯಾಲ್ಯೂ ಇಂಟರ್ನ್ಯಾಷನಲ್ ಕರೆನ್ಸಿಯಲ್ಲಿ ಯಾವ ರೀತಿ ಇದೆ, ಯಾವ ಮಟ್ಟದಲ್ಲಿದೆ ಅಂತ ಭಾರತ ರೂಪಾಯಿ ಬಗ್ಗೆ ಅವರು ಚಿಂತನೆ ಮಾಡ್ತಾರೆ. ಅವರೆಲ್ಲ ಅಧ್ಯಯನ ಎಲ್ಲ ಎಕನಾಮಿಕ್ಸ್ದಲ್ಲಿ ಇದ್ದರೂ ಕೂಡ
ಸರ್ ಒಂದೇ ಒಂದು ನಿಮಿಷ. ಈಗ ನೋಡಿ, ನೀವು ಈಗ ಭಾರತದ ಆರ್ಥಿಕತೆಗೆ ಅಂಬೇಡ್ಕರ್ ಅವರ ಕೊಡುಗೆಗಳನ್ನು ಪಿ ಎಚ್ ಡಿ ಮಾಡಿದ್ದೀರಲ್ಲ, ಆಬ್ವಿಯಸ್ಲಿ ಅವರ ಕಾಂಟರ್ಪ್ರಿನರ್ ಏನಿದ್ರು, ಸಮಕಾಲೀನರು, ಅವರ ಯಾರು ಆರ್ಥಿಕ ತಜ್ಞರಿದ್ದರು ಅಥವಾ ಅರ್ಥಶಾಸ್ತ್ರವನ್ನು ಯಾರು ಓದ್ಕೊಂಡಿದ್ರು, ಅವರ ಕೊಡುಗೆ ಏನು ಅನ್ನೋದನ್ನು ಕೂಡ ನೀವು ಗ ಏನೋ ಒಂದು ತುಲನಾತ್ಮಕವಾದ ಅಧ್ಯಯನ ಮಾಡೇ ಮಾಡಿರ್ತೀರಿ.
ಸರ್
ನಾನು ಹೇಳ್ತಿರೋದು ಇವರು ಹೇಗೆ ಅಂಬೇಡ್ಕರ್ ಅವರು ಭಿನ್ನವಾಗಿದ್ದರು, ಅಥವಾ ನೀವು ಹೇಳ್ತಿರೋ ವಿಚಾರ ಅರ್ಥಶಾಸ್ತ್ರದ ಬಗ್ಗೆ ಇಷ್ಟೊಂದು ಡೀಪ್ ಸ್ಟಡಿ ಮಾಡಿದಂಥವ್ರು ಆಗಿನ ಕಾಲಕ್ಕೆ ಅವರೊಬ್ಬರೇನಾ ಅಂತ.
ಅವರೊಬ್ಬರೇ ಇದ್ದರು ಸರ್. ಯಾಕಂದರೆ he was not only a constitutionalist, he was a economist.
ಹ್ಞೂ
I proved in my ಕಾ thesis that he was a economist, economist of world repute.
ಹ್ಞೂ ಹ್ಞೂ
ಜಗತ್ತಿನಲ್ಲಿ ಇರ್ತಕ್ಕಂಥ ಎಲ್ಲ ಅರ್ಥಶಾಸ್ತ್ರ ಶಾಸ್ತ್ರಜ್ಞರ ಸಾಲಿನ ಅವರು ಕೂಡ ಬರ್ತಾರೆ. ನಾವು ಅವರು ಪ್ರಬಂಧ ಎಲ್ಲ ಅಭ್ಯಾಸ ಎಲ್ಲ ಭಾರತ ದೇಶ ಇದ್ದರೂ ಕೂಡ ಅವರು ವಿದೇಶದಲ್ಲಿ ಇರ್ತಕ್ಕಂಥ ಅರ್ಥಶಾಸ್ತ್ರಜ್ಞರಿಗೆ ಈಕ್ವಲ್ ಆಗಿ ಅವರು ಅವರು ಪಾಂಡಿತ್ಯವನ್ನು ತೋರಿಸಿದ್ದಾರೆ.
ಅಲ್ಲ ನೋಡಿ, ನೀವು ಇಷ್ಟೆಲ್ಲ ಹೇಳಿದ್ರಿ, ಬಟ್ ಈಗಲೂ ಭಾರತದ ಅರ್ಥಶಾಸ್ತ್ರ ಪಿತಾಮಹ ಯಾರು ಅಂತಂದರೆ ಯಾರೋ ಒಂದಷ್ಟು ಜನ ಕೌಟಿಲ್ಯ ಅಂತಾರೆ, ಇನ್ನೊಬ್ರು ಚಾಣಕ್ಯ ಅಂತಾರೆ, ಹಿಂಗಿರುತ್ತೆ. ಅಂಬೇಡ್ಕರ್ ಅವ್ರ ಹೆಸರನ್ನ ಹೇಳೋರು ನನ್ನ ಪ್ರಕಾರ ಇಲ್ವೇ ಇಲ್ವೇನೋ ಅನ್ನೋ ಮಟ್ಟಕ್ಕಿದೆ. ಇದೊಂಥರ ಅಂಬೇಡ್ಕರ್ ಅವ್ರಿಗೆ ಆದಂಥ ಘೋರ ಅನ್ಯಾಯ ಅಂತ ಅನ್ಸಲ್ವ?
ಸರ್, ಭಾರತ ಸ್ವಾತಂತ್ರ್ಯ ಕೊಡುಗೆಯಲ್ಲಿ ನೆಹರು ಅವರು ಮತ್ತು ಗಾಂಧಿ ಮಹಾತ್ಮ ಗಾಂಧಿಯವರು ಇನ್ನು ಇತರ ಎಲ್ಲರೂ ಕಾಂಟ್ರಿಬ್ಯೂಷನ್ ಮಾಡಿ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದಾರೆ. ಅಂಬೇಡ್ಕರ ಆರ್ಥಿಕ ಚಿಂತನೆ ಇದು ಕೂಡ ಒಂದು ಸ್ವಾತಂತ್ರ್ಯದ ಒಂದು ಹೋರಾಟ,
ಹ್ಞೂ ಹಾಂ, ಅವ್ರದ್ದು ರಾಜಕೀಯ ಸ್ವಾತಂತ್ರ್ಯಕ್ಕಾಗಿ ಹೋರಾಟ, ಇವ್ರದ್ದು ಆರ್ಥಿಕ ಸ್ವಾತಂತ್ರ್ಯಕ್ಕಾಗಿ ಹೋರಾಟ.
ದೇಶ ಹೋರಾಟ.
ಹ್ಞೂ
ಅವರ ಉದ್ದೇಶ ಏನಂದರೆ ದೇಶ ಆರ್ಥಿಕ ಪ್ರಬಲ ಇರಬೇಕು, ಅದರಿಂದ ಸಾಮಾಜಿಕ ಮತ್ತು ರಾಜಕೀಯ ಸಮಾನತೆಯೊಂದಿಗೆ ದೇಶ ಪ್ರಗತಿ ಆಗಬೇಕು ಅಂಥೇಳಿ ಅವರ ಎಲ್ಲ ಚಿಂತನೆ. ಇವನ್ ಕಾನ್ಸ್ಟಿಟ್ಯೂಷನ್ದಲ್ಲಿ ಕೂಡ ಆರ್ಥಿಕ ಒಂದು ಒಂದು ಫೌಂಡೇಶನ್ ಇಟ್ಕೊಂಡು ಸಾಮಾಜಿಕ ಮತ್ತು ರಾಜಕೀಯ ಒಂದು ಸಮಾನತೆಗೆ ಅವರು ಒತ್ತು ಕೊಟ್ಟಿದ್ದಾರೆ.
ಅಲ್ಲ ಸರ್ ನೋಡಿ, ಅಗೇನ್ ನನಗೆ ಅದೇ ಅನ್ನಿಸ್ತಿದೆ, ಅಂಬೇಡ್ಕರ್ ಅಂತಂದರೆ ಸಂವಿಧಾನ ಕೊಟ್ಟರು, ಸಂವಿಧಾನ ಶಿಲ್ಪಿ, ಜೊತೆಗೆ ಮೀಸಲಾತಿ, ಮರೆ ದಲಿತರಿಗೆ ಮಾತ್ರ ಅನ್ನೋ ರೀತಿಯೆಲ್ಲ ಇದೆ. ಅಂಬೇಡ್ಕರ್ ಆರ್ಥಿಕ ಚಿಂತನೆಗೆ, ಭಾರತದ ಆರ್ಥಿಕ ಚಿಂತನೆಗೆ, ಅದರಲ್ಲೂ ಈಗ ನಿಮಗೂ ಗೊತ್ತು, ಎಲ್ರಿಗೂ ಗೊತ್ತಿರುವಂಥದ್ದೇನು, ಬ್ರಿಟಿಷರ ಭಾರತ ಬೇ ಬೇರೆ ಇತ್ತು, ನಂತರದಲ್ಲಿ ಸ್ವತಂತ್ರ ಬಂದ ನಂತರದ ಭಾರತದ ಬೇರೆ ಪರಿಸ್ಥಿತಿ ಇತ್ತು. ಆ ಒಂದು ಬದಲಾಗುವ ಪರಿಸ್ಥಿತಿನಲ್ಲಿ ಬಹಳ ಮುಖ್ಯವಾದಂತಹ ಮತ್ತು ಭದ್ರವಾದಂಥ ಅಡಿಗಲನ್ನು ಹಾಕಬೇಕಿತ್ತು, ಅಂದರೆ ಆರ್ಥಿಕತೆಗೆ. ಅದಕ್ಕೆ ಅಂಬೇಡ್ಕರ್ ಅವರ ಕಾಂಟ್ರಿಬ್ಯೂಷನ್ ಇದೆ ನೀವು ಹೇಳೋ ಪ್ರಕಾರ, ಮತ್ತು ನಾನು ಅಲ್ಲಲ್ಲಿ ಓದಿರೋ ಪ್ರಕಾರ.
ಆದರೆ ಅದು ಎಲ್ಲೂ ಚರ್ಚೆನೇ ಆಗ್ತಿಲ್ಲಲ್ಲ ಅಂತ.
ಈಗ ಸರ್ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ದಲ್ಲಿ M S C D S C problem of rupee ಮಾಡಿದಾಗ ದೇಶದ ಎಲ್ಲ ವಿದೇಶದ ಎಲ್ಲ ಎಕನಾಮಿಸ್ಟು ಅವರು ಆಶ್ಚರ್ಯ ಆಗ್ತಾರೆ.
ಹ್ಞೂ ಹ್ಞೂ
ಏನಪ್ಪ ಈ ವ್ಯಕ್ತಿ ಬ್ರಿಟಿಷ್ ಸರ್ಕಾರದಲ್ಲಿ ಇದ್ಕೊಂಡು ಬ್ರಿಟಿಷ್ ಸರ್ಕಾರದ ವಿರುದ್ಧ ಒಂದು ತಲೆಯಲ್ಲೇ ಮಳೆ ಹೊಡೆದಂಗೆ ಹೋಗಿ ಹಾಂ ಅಂತ ಹೇಳ್ಬಿಟ್ಟು ಚರ್ಚೆ ಆಗಿಬಿಟ್ಟು ಅದು ಅವರು ವಿಶ್ವವ್ಯಾಪ್ತಿ ಎಕನಾಮಿಸ್ಟ್ ಆಗ್ತಾರೆ.
ಹ್ಞೂ ಅದು ಬ್ರಿಟನ್ಗೆ ಹೋಗಿ ಹ್ಞೂ
ಮುಂದೆ ಅವರು ಅದೇ ಲಂಡನ್ದಲ್ಲಿ ಬಾರೆಟ್ಲ ಮಾಡ್ತಾರೆ.
ಹ್ಞೂ ಹ್ಞೂ
ಅಂದರೆ ಎಕನಾಮಿಕ್ಸ್ ಜೊತೆಗೆ ಬಾರೆಟ್ಲ ಮಾಡ್ತಾರೆ,
ಅಂದರೆ ಅವ್ರು ಆ್ಯಕ್ಚುಲಿ ಫಸ್ಟ್ ಹೋಗಿದ್ದು ಓದಿದ್ದು ಅರ್ಥಶಾಸ್ತ್ರ, ಆ ನಂತರ ಭಾರತ್ ಲಾ.
ಅರ್ಥಶಾಸ್ತ್ರ ಬಾರೆಟ್ಲ ಮಾಡ್ತಾರೆ.
ಹ್ಞೂ
ಅದು ಗ್ರೇಸಿನ್ ಯೂನಿವರ್ಸಿಟಿ ಅಂತ ಲಂಡನ್ದಲ್ಲಿದೆ. ಅದು ಮುಗಿಸ್ಕೊಂಡು ಬಂದು ಇಂಡಿಯಾಗೆ ಬರ್ತಾರೆ. ಮತ್ತೆ ಅವರು ಈ ಪ್ರೊಫೆಸರ್ ವೃತ್ತಿ ಶುರು ಮಾಡ್ತಾರೆ. ಮರ್ಕೆಂಟಲ್ ಲಾ ಅಂತೇಳಿ ಒಂದು ಸಬ್ಜೆಕ್ಟ್, ಅದರಲ್ಲಿ ಪ್ರೊಫೆಸರ್ ಆಗ್ತಾರೆ.
ಹ್ಞೂ ಅಂದರೆ ಅದೊಂದು ಸ್ವಲ್ಪ ವಿಸ್ತರಿಸಿ ಹೇಳ್ಬೋದು ಸರ್?
ಮರ್ಕೆಂಟಲ್ ಲಾ ಅಂತಂತ ಒಂದು ಸಬ್ಜೆಕ್ಟ್, ಈಗ ನಾವು ಕಾರ್ಪೊರೇಟ್ ಲಾ ಅಂತೇವೆ, ಆ ಕಾರ್ಪೊರೇಟ್ ಲಾದಲ್ಲಿ ಪ್ರೊಫೆಸರ್ ಆಗ್ತಾರೆ.
ಹಾಂ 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 ಹ್ಞೂ
ಅಂದರೆ ಅವರು ಈ ನೌಕರಿಗೆ ಹೋಗಬಾರ್ದು, ನೌಕರಿ ಹೋದರೆ ನನ್ನ ಸಮಾಜಕ್ಕೆ ದೇಶಕ್ಕೆ ನಾನು ಕೊಡುಗೆ ಕೊಡೋಕ್ಕಾಗಲ್ಲ ಅಂಥೇಳಿ ಸ್ವಂತ ಉದ್ಯೋಗ, ಅದರ ಮೇಲೆ ಆವಾಗೆ ಅವರು ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಚಿಂತನೆ ಶುರು ಮಾಡ್ತಾರೆ.
ಹಾಂ ಹ್ಞೂ ಹ್ಞೂ ನೋಡಿ, ಅಲ್ಲಿ ಕ ಅಂದರೆ ಲಾ ಪ್ರಾಕ್ಟೀಸ್ ಮಾಡುವಾಗಲೂ ಅದಕ್ಕೊಂದು ಬೇರೆ ಆರ್ಥಿಕ ಆಯಾಮದ ದೃಷ್ಟಿಯಿಂದಲೇ ಯೋಚನೆ ಮಾಡಿರ್ತಾರೆ.
ಹಾಂ ಹೌದು ಹೌದು ಹೌದು.
ಹ್ಞೂ
ದೇಶದ ಆರ್ಥಿಕ, ಸಾಮಾಜಿಕ ಮತ್ತು ರಾಜಕೀಯ ಈ ಸಮಾನತೆಗೆ ಅವ್ರ ಚಿಂತನೆ ಶುರು ಆಗ್ತದೆ ಇಷ್ಟೆಲ್ಲ ಡಿಗ್ರಿ ಆದಮೇಲೆ. ಆಮೇಲೆ ಅಲ್ಲಲ್ಲೆಲ್ಲ ಹೋರಾಟ, ಈ ಒಂದು ಸಮಾಜದ ಅನಿಷ್ಟತೆಗೆ ವಿರುದ್ಧವಾಗಿ ಹೋರಾಟ ಇವೆಲ್ಲ ಮಾಡಿಕೊಂಡು ಅವರ ಉದ್ದೇಶ ಇಷ್ಟೇ, ಈ ದೇಶದಲ್ಲಿ ಪ್ರೇಮ, ಭಾತೃತ್ವ ಮತ್ತು ಎಲ್ಲರೂ ಸಮಾನಾಗಿ ಬಾಳಬೇಕು ಮತ್ತು ಈ ದೇಶ ಒಂದು ಬಲಿಷ್ಠ ರಾಷ್ಟ್ರ ಆಗಬೇಕು, ಅದರಲ್ಲಿ ಎಲ್ಲರೂ ಸಮಾನ ಇರಬೇಕು ಅಂತಕ್ಕಂಥ ವಿಚಾರಗಳು ಕೂಡ. ಹಾಗೆ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಯಾವ ರೀತಿ ಸಮಾನಾಗಿರಬೇಕು ಅಂತ ವಿಚಾರ ಬಾಬಾ ಸಾಹೇಬ್ ಅಂಬೇಡ್ಕರು ಭಾರತ ಸಂವಿಧಾನದಲ್ಲಿ ಈ ಆರ್ಥಿಕ ಚಿಂತನೆ ಮುಖಾಂತರ ಕೊಟ್ಟಿದ್ದಾರೆ.
ಹ್ಞೂ ಈಗ ಅವರ ಆರ್ಥಿಕ ಚಿಂತನೆಯಲ್ಲಿ ರೂಪಾಯಿ, ರೂಪಾಯಿ ಮೌಲ್ಯ, ರೂಪಾಯಿ ನಿರ್ವಹಣೆ ಇವು ಕೂಡ ಭಾಳ ಪ್ರಮುಖ ಪಾತ್ರ ವಹಿಸ್ತವೆ.
ಹೌದು
ಸೊ ಅದನ್ನು ಅಂಬೇಡ್ಕರ್ ಅವರು ಯಾವ ರೀತಿ ನೋಡಿದರು ನಿಮ್ಮ ಗ್ರಹಿಕೆಯ ಪ್ರಕಾರ?
ಸರ್, ಪ್ರಾಬ್ಲಮ್ ರುಪಿ ಅಂದರೆ ನಮ್ಮ ದೇಶದ ಒಂದು ನಾಣ್ಯ, ಒಂದು ಒಂದು ಹಣಕಾಸಿನ ವ್ಯವಸ್ಥೆ ಇಂಟರ್ನ್ಯಾಷನಲ್ ಕಂಪೇರ್ ಮಾಡಿದಾಗ ಯಾವ ರೀತಿ ಇರಬೇಕು, ಯಾಕೆ ನಮ್ಮ ಮೌಲ್ಯ ಕಡಿಮೆ ಆಗ್ತಾಯಿದೆ ಅಂತಕ್ಕಂಥ ವಿಚಾರವನ್ನು ಪ್ರಾಬ್ಲಮ್ ಆಫ್ ರುಪಿಯಲ್ಲಿ ಬರೆದಾರೆ.
ಹ್ಞೂ ಹ್ಞೂ
ಅಂದರೆ ಡಾಲರ್ಸು ಬೇರೆ ಬೇರೆ ಕನ್ ಕಂಟ್ರಿ ಕರೆನ್ಸಿ ಕಂಪೇರ್ ಮಾಡಿದ್ರೆ ನಮ್ಮದು ಯಾ ಇಂಡಿಯನ್ ಕರೆನ್ಸಿ ಯಾಕೆ ಕ ಇದಾಗ್ತದೆ, ಅದು ಯಾವ ರೀತಿ ಹೆಚ್ಚು ಮಾಡಬೇಕು ಅಂದರೆ ಅಲ್ಲಿ ಬ್ರಿಟಿಷ್ ಭಾರತದಲ್ಲಿ ಅವರು ಬ್ರಿಟಿಷರು ನಮ್ಮನ್ನು ಎಕ್ಸ್ಪ್ಲಾಯ್ಟ್ ಮಾಡ್ತಾಯಿದ್ದರು ಆರ್ಥಿಕವಾಗಿ.
ಹ್ಞೂ
ಅದಕ್ಕೆ ನಮ್ಮ ಆ ಒಂದು ಚಿಂತನೆ ಅವರು ಅದು ಬ್ಯಾಕ್ಗ್ರೌಂಡ್ ಆಗಿರ್ತದೆ.
ಸೊ ಈಗ ನಿಮ್ಮ ಇದೆಲ್ಲ ಆಯಿತು, ಭಾರತಕ್ಕೆ ಸ್ವತಂತ್ರ ಬಂತು, ಆಮೇಲೆ ಈ ಭಾರತಕ್ಕೆ ಒಂದು ಭಾರತೀಯ ರಿಸರ್ವ್ ಬ್ಯಾಂಕ್ ಅನ್ನೋದೊಂದು ಬೇಕಾಯಿತು.
ಹೌದು.
ಸೊ ಅದಕ್ಕೆ ಅಂಬೇಡ್ಕರ್ ಅವರ ಕೊಡುಗೆ ಏನಿತ್ತು?
ಸೊ ಪ್ರಪ್ರಥಮವಾಗಿ ಸ್ವತಂತ್ರ ಆದಮೇಕೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಸ್ಥಾಪನೆ ಮಾಡಿದ್ರು ಡಾಕ್ಟರ್ BR Ambedkar.
ಹ್ಞೂ
ಅದು ಅದರ ಉದ್ದೇಶ ದೇಶದ ಒಂದು ಆರ್ಥಿಕತೆ ಒಂದು ಬೆನ್ನೆಲುಬು, ಒಂದು ಕೇಂದ್ರೀಕೃತವಾಗಿ ಒಂದು ಟೋಟಲ್ ಒಂದು ಇದು ಕಂಟ್ರೋಲ್ ಇರಬೇಕಂತ ಹೇಳ್ಬಿಟ್ಟು ಅವರು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಶುರು ಮಾಡ್ತಾರೆ.
ಹ್ಞೂ
ಅದ್ರ ಜೊತೆಗೆ ಅವರು ಲಾ ಮಿನಿಸ್ಟ್ರು ಎಲ್ಲ ಇದ್ದಾಗ ಮತ್ತೆ ಎಕನಾಮಿಕ್ಸ್ ಬಗ್ಗೆ, ಕಾರ್ಮಿಕರ ಬಗ್ಗೆ, ಮಹಿಳೆಯರ ಬಗ್ಗೆ ಅವರು ಎಕನಾಮಿಕ್ಸ್ ಕೂಡ ಅದರಲ್ಲಿ ಕಾಂಟ್ರಿಬ್ಯೂಷನ್ ಕೊಡ್ತಾರೆ.
ಹ್ಞೂ
ಈ ಕಾರ್ಮಿಕರಿಗೆ ಭಾಳಷ್ಟು ಕಾನೂನು ಮಾಡಿದ್ದಾರೆ, ಅಲ್ಲಿ ಆರ್ಥಿಕ ಚಿಂತನೆಗಳಿವೆ.
ಹ್ಞೂ ಹ್ಞೂ
ಮಹಿಳೆಯರಿಗೆ ಭಾಳಷ್ಟು ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ, ಅಲ್ಲಿ ಆರ್ಥಿಕ ಚಿಂತನೆ ಇದೆ. ಸೊ ಅವರ ಒಂದು ಚಿಂತನೆಯಲ್ಲಿ ಆರ್ಥಿಕ ವಿಚಾರ ಕೇಂದ್ರೀಕೃತವಾಗಿತ್ತು. It was foundation for his thoughts.
ಅಂದರೆ ಅವರು ಕಾನೂನು ಸಚಿವರಾಗಿದ್ದರು, ಲಾ ಬ್ಯಾಕ್ಗ್ರೌಂಡ್ ಇದ್ದರು, ಅವರು ಮೂಲತಃ ಅವನ್ನೆಲ್ಲ ಆರ್ಥಿಕ ಆಯಾಮದಿಂದ ಇದು ಯಾವ್ದು ಹೇಗಾಗಬೇಕು, ಆರ್ಥಿಕ ದೃಷ್ಟಿಕೋನದಿಂದ ಹೇಗಾಗಬೇಕು, ಯಾವ ರೀತಿ ಸುಧಾರಣೆ ಆಗಬೇಕು ಅನ್ನೋಂತಲೇ ಯೋಚನೆ ಮಾಡ್ತಿದ್ರು ಅಂತ.
ಅದೇ ನೋಡಿ, ಅವ್ರ ಲಾ ಮಿನಿಸ್ಟರ್ ಇದ್ದಾಗೆ he fought for women's right, ಅಂದರೆ ಆಸ್ತಿಯಲ್ಲಿ ಅವರಿಗೆ ಈಕ್ವಲ್ ಸಿಗ್ಬೇಕಂತ
S, ಆಸ್ತಿ ಅಂದರೆ ಅಗೇನ್ ಅದು ಆರ್ಥಿಕ ವ್ಯವಹಾರ.
ಆರ್ಥಿಕವಾಗಿ.
ಹ್ಞೂ
ಆಮೇಲೆ ಅದೇ ರೀತಿಯಾಗಿ ದೇಶದ ಜನರ ಆರ್ಥಿಕತೆ, ದಲಿತರ ಆರ್ಥಿಕತೆ ಹೆಚ್ಚಾಗಬೇಕು, ಆವಾಗ ಅವರಿಗೆ ಸಮಾನತೆ ಬರ್ತದೆ. ಸಾಮಾಜಿಕವಾಗಿ ಆರ್ಥಿಕವಾಗಿ ಮುಂದುವರೆದರೆ ರಾಜಕೀಯದಲ್ಲಿ ಕೂಡ ಅವರಿಗೆ ಪ್ರಾತಿನಿಧ್ಯ ಸಿಗ್ತದೆ. ಅವರು ದೇಶದ ಐಕ್ಯತೆ ಬಗ್ಗೆ ಹೆಂಗೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಶುರು ಮಾಡೋರು, ಈ ಒನ್ ವೋಟ್ ಒನ್ ವ್ಯಾಲ್ಯೂ, ಯಾರೇ ಶ್ರೀಮಂತರಿರಲಿ, ಬಡವರಿರಲಿ, ಮಹಿಳೆ ಇರಲಿ, ಒಂದು ಓಟಿಗೆ ಒಂದೇ ವ್ಯಾಲ್ಯೂ.
ಹ್ಞೂ ಎಸ್ ಹ್ಞೂ
ಅಂದರೆ ಅದು ಏಕತೆ, ಸಮಗ್ರತೆ ಅನ್ನೋ ಒಂದು ಒಂದು ರೀತಿ ಅವರು ತೋರಿಸ್ಕೊಟ್ಟಿದ್ದಾರೆ.
ಹ್ಞೂ
Value of one vote equal to all.
ಹ್ಞೂ
ಅಲ್ಲೂ ಕೂಡ ನನಗೆ ಈ ಎಕನಾಮಿಕ್ಸ್ ಆಸ್ಪೆಕ್ಟ್ ನನಗೆ ಅದರಲ್ಲಿ ಕಂಡುಬರ್ತದೆ. ಅಂದರೆ ಒಂದು ಶ್ರೀಮಂತರಿಗೆ ಒಂದು ಜಾಸ್ತಿ ಓಟು, ಬಡವರಿಗೆ ಒಂದು ಜಾಸ್ತಿ ಓಟು, ಅದರ ವ್ಯಾಲ್ಯೂ ಬೇರೆ, ಇದರ ವ್ಯಾಲ್ಯೂ ಬೇರೆ.
ಹ್ಞೂ
So he never left the value.
ಹ್ಞೂ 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 ರೂಪಾಯಿ ವ್ಯಾಲ್ಯೂ, ವೋಟ್ ವ್ಯಾಲ್ಯೂ, ಹಾಂ ಎಲ್ಲ.
Value should be equal.
ಹ್ಞೂ ಹ್ಞೂ ಮಹಿಳೆಯರಿಗೆ ಅವರ ರೈಟ್ಸ್ ಸಂಬಂಧಪಟ್ಟಂಗೆ ವ್ಯಾಲ್ಯೂ.
Yes yes rights ಅವರು ಈಕ್ವಲ್ ಆಗಿರಬೇಕು, ಆರ್ಥಿಕವಾಗಿ ಸಮಾನತೆ ಇರಬೇಕು, ಜೆಂಟ್ಸ್ ಇದ್ದಂಗೆ ಅವರು ಕೂಡ ಇರಬೇಕು ಅಂತ ಅವ್ರದ್ದು.
ನೋಡಿ, ಆ್ಯಕ್ಚುಲಿ ಈವನ್ ಆ ವಿಷಯಕ್ಕೆ ಮಾತಾಡಿದ್ರು ಅಂಬೇಡ್ಕರ್ ಸಮ ಸಮಾಜದ ಬಗ್ಗೆ ಯೋಚನೆ ಮಾಡಿರುತ್ತೆ.
ಹೌದು
ಬಟ್ಟು ಈ ಮೌಲ್ಯಗಳ ವಿಷಯದಲ್ಲಿ, ಅದು ವೋಟ್ ವಿಷಯದಲ್ಲಿರ್ಬೋದು, ರೂಪಾಯಿ ವಿಷಯದಲ್ಲಿರ್ಬೋದು, ಹಕ್ಕುಗಳ ವಿಷಯದಲ್ಲಿರ್ಬೋದು, ಆ ಮೌಲ್ಯಗಳು ಕೂಡ ಸಮಾನವಾಗಿರಬೇಕು ಅಂತ ಯೋಚನೆ ಮಾಡಿದಂಥವ್ರು.
ಹೌದು ಸರ್.
ಬಟ್ ಈ ವಿಷಯಗಳು ನಿಮಗೆ ನಿಮಗೇನು ಅನಿಸುತ್ತೆ, ಯಾಕೆ ಇದು ಮುಖ್ಯ ವಾಹಿನಿಗೆ ಬರಲಿಲ್ಲ, ಚರ್ಚೆ ಆಗಲಿಲ್ಲ, ಜನಕ್ಕೆ ಹೆಚ್ಚು ರೀಚ್ ಆಗಲಿಲ್ಲ ಅಂತ?
ಅದು ಪ್ರಚಾರದ ಕೊರತೆ ಇರ್ಬೋದು ಸರ್, ಅಥವಾ ಚಿಂತನೆ ಅಂದರೆ ಏನು ಸೋ ಕಾಲ್ಡ್ ಇಂಟೆಲೆಕ್ಚುವಲ್ಸ್ ಅವರು ಬರೇ ಈ ಅಂಬೇಡ್ಕರರು ದಲಿತರಿಗೆ ಮಾಡಿದ್ದಾರೆ, ರಿಸರ್ವೇಷನ್ ಕೊಟ್ಟಿದ್ದಾರೆ, ಸಂವಿಧಾನ ಬರೆದಿದ್ದಾರೆ ಅಲ್ಲ.
ಹ್ಞೂ ಹ್ಞೂ ಹ್ಞೂ
He has given not only reservation to Dalits but to all others.
Yes ಹ್ಞೂ
This aspect they never brought.
ಹ್ಞೂ
ಈಗ ನೋಡಿ, ನಾವು ನೋಡ್ತೇವೆ, ಈಗ ಹಿಂದುಳಿದಲ್ಲಿ ರಿಸರ್ವೇಷನ್ ಇದೆ, ಮೈನಾರಿಟಿಗೂ ರಿಸರ್ವೇಷನ್ ಇದೆ.
ಅಲ್ಲಲ್ಲ ಸರ್, ಈಗ ಎಲ್ಲ ಕಮ್ಯುನಿಟಿಗಳಿಗೂ ಇದೆ ಟೆನ್ ಪರ್ಸೆಂಟು ಏನೋ ರಿಸರ್ವೇಷನ್ ಬಂದ ಮೇಲೆ ಈಗ ಎಲ್ಲ ಕಮ್ಯುನಿಟಿಗಳಿಗೂ ರಿಸರ್ವೇಷನ್ ಇದೆ.
ಹೌದು ಹೌದು,
ರಿಸರ್ವೇಷನ್ ಇಲ್ಲ ಅನ್ನುವಂಥ ಕಮ್ಯುನಿಟಿನೇ ಇಲ್ಲ ಆ್ಯಕ್ಚುಲಿ ಈಗ.
ಇಲ್ಲ.
ಹ್ಞೂ
ಆ ರಿಸರ್ವೇಷನ್ದಲ್ಲಿ ಕೂಡ ಆರ್ಥಿಕತೆ ಅಡಕಾಗಿದೆ. ಆ ರಿಸರ್ವೇಷನ್ ಇದ್ದರೆ ತಾನೇ ಅವರು ಡೆವಲಪ್ ಆಗ್ತಾರೆ. ಸೊ ಅಂಬೇಡ್ಕರ್ ಕೊಡುಗೆ ಈ ದೇಶಕ್ಕೆ ಭಾಳ.
ನಿಮಗೆ ಯಾವಾಗ ಅಂಬೇಡ್ಕರ್ ಅವರ ಈ ಆರ್ಥಿಕ ಚಿಂತನೆ ಬಗ್ಗೆ ನಾನು ಪಿ ಎಚ್ ಡಿ ಮಾಡಬೇಕು ಅಂತ ಅನಿಸುತ್ತೆ ನಿಮಗೆ? ಯಾವುದೋ ಒಂದು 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 ಸ್ಪಾರ್ಕ್ ಅನ್ನೋ ಥರದ್ದು ಬೇಕಲ್ಲ. ಸೊ ಹ್ಞೂ ಹ್ಞೂ
ನಾವು ಗ್ರಾಮದಿಂದ ಬಂದವರು ಸರ್. ನಮ್ಮ ಫಾದರು ರೈತರು, ಅವ್ರಿಗೇನು ಗೊತ್ತಿಲ್ಲ ನಮಗೆ ಯಾವ ರೀತಿ ಗೈಡ್ ಮಾಡಬೇಕಂತ.
ಹ್ಞೂ
ನಾವು ಹಾಸ್ಟೆಲಲ್ಲಿ ಇದ್ಕೊಂಡು ಹುಡುಗರ ಜೊತೆ ಓದ್ಕೊಂಡು, ಮತ್ತು ಬಿ ಎ ಎ ಯಾವ ಸಬ್ಜೆಕ್ಟ್ ತೊಗೋಬೇಕಪ್ಪ, ಅಂಬೇಡ್ಕರ್ ಅವರು ಯಾವ ತೊಗೊಂಡಿದ್ರು ಅದು ತೊಗೋಬೇಕು.
ಹ್ಞೂ ಓ <laughs> ಹ್ಞೂ
ಎಕನಾಮಿಕ್ಸ್ ತೊಗೊಂಡಿದ್ರು, ಎಕನಾಮಿಕ್ಸ್ ತೊಗೊಂಡೇವೆ. ಎಮ್ ಎದಲ್ಲಿ ಮತ್ತೆ ಎಕನಾಮಿಕ್ಸ್ ಮುಂದುವರೆಸಿದೆವು.
ಹ್ಞೂ
ಆಮೇಲೆ ಪಿ ಎಚ್ ಡಿ ಯಾವ ಸಬ್ಜೆಕ್ಟ್ ಮಾಡಬೇಕು ಅಂದರೆ ಎಕನಾಮಿಕ್ಸಲ್ಲಿ ಮಾಡಬೇಕು.
ಹ್ಞೂ
ಯಾರ ಮೇಲೆ ಮಾಡಬೇಕು? ಅಂಬೇಡ್ಕರ್ ಮಾಡಬೇಕು.
ಓಕೆ ಓಕೆ ಹ್ಞೂ ಹ್ಞೂ
ಮತ್ತು ಅಂಬೇಡ್ಕರ್ ಮುಂದೆ ಲಾ ಮಾಡಿದ್ರು, ನಾವು ಲಾ ಮಾಡಬೇಕು ಅಂಥೇಳಿ ಎಲ್ ಎಲ್ ಬಿ ಮಾಡಿ ಎಲ್ ಎಲ್ ಎಮ್ ಮಾಡಿದ್ದೀನಿ. ಅಂಬೇಡ್ಕರು ಮರ್ಕೆಂಟಲ್ ಲಾದಲ್ಲಿ ಅವರು ಪ್ರೊಫೆಸರ್ ಆಗಿದ್ದರು. ನಾನು ಕೂಡ M A in L L M in mercantile law ಮಾಡಿದ್ದೇನೆ.
ಮತ್ತು ನಾನು ಇನ್ನೊಂದು ವಿಷಯ ಕೇಳ್ಪಟ್ಟಿದ್ದೀನಿ.
ಅಂದರೆ ಅವ್ರು ನಂಗೆ ಅನುಕರಣೆ sir.
ಹ್ಞೂ
He was a role model to me.
ಹಾಂ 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 ಅದರಲ್ಲೂ ಅಧ್ಯಯನದ ವಿಷಯದಲ್ಲಿ.
ಅದೇನು
ಮತ್ತು ನಾನು ಇನ್ನೊಂದು ನನಗೆ ಇನ್ನೊಂದು ಮಾಹಿತಿ ಇದೆ ಏನಂತಂದರೆ, ನಿಮ್ಮ ಶ್ರೀಮತಿಯವರು ಕೂಡ ಈ ಅರ್ಥಶಾಸ್ತ್ರದ ಬಗ್ಗೆನೇ ಓದಿದ್ದಾರೆ, ಅದ್ರ ಬಗ್ಗೆನೇ ಪಿ ಎಚ್ ಡಿ ಮಾಡಿದ್ದಾರೆ ಅಂತ.
ಇಲ್ಲ ಸರ್, ಅವರು ಲಿಟ್ರೇಚರಲ್ಲಿ ಪಿ ಎಚ್ ಡಿ ಮಾಡ್ತಾಯಿದ್ರು.
ಹ್ಞೂ
ಬೇರೆ ಬೇರೆ ಆಥರ್ಸ್ ಇರ್ತಾರಲ್ಲ, ಅವರು ಶೇಕ್ಸ್ಪಿಯರ್ ಆಗಲಿ ಬೇರೆ ಬೇರೆ ಆಥರ್ ಮಾಡ್ತಾಯಿದ್ರು.
ಹ್ಞೂ
ಅವರು ಅರ್ಧಕ್ಕೆ ನಿಂತು ಹೋಗ್ಬಿಡ್ತು, ಅದು ಅದು ಪೂರ್ತಿ ಆಗಲಿಲ್ಲ.
ಹ್ಞೂ
ನಾನಂದೆ, ನೀವು ಅಂಬೇಡ್ಕರ್ ಮೇಲೆ ಯಾಕೆ ಮಾಡಬಾರ್ದು?
ಹ್ಞೂ
ಅವರಂದ್ರೆ ಯಾವ ಯಾಕೆ ಹೆಂಗೆ ಮಾಡ್ಬೋದು? ಅಂಬೇಡ್ಕರ್ ಅವರು ಎಕನಾಮಿಕ್ಸು, ಲಾ, ಸೋಷಲ್ ಮಾಡಿದ್ದಾರೆ. ನಾನಂದೆ, ಅವರು ಈ ಸೋಷಲ್ಲು, ಎಕನಾಮಿಕ್ಸು ಮತ್ತು ಕಾನ್ಸ್ಟಿಟ್ಯೂಷನ್ ಎಲ್ಲ ರೈಟಿಂಗ್ ತಾನೇ.
ಹಾಂ ಎಸ್
ರೈಟಿಂಗ್ ಅಂದರೆ ರೈಟರ್ ಸ್ಟೇಟ್ಸ್ಮೆನ್.
ಹ್ಞೂ
ಅಂದರೆ ಗಾಂಧೀಜಿಯವರು ಕೂಡ ಬೇರೆ ಬೇರೆ ವಿಷಯ ಮೇಲೆ ರೈಟಿಂಗ್ ಮಾಡಿದ್ದಾರೆ, ನೆಹರು ಅವರು ಕೂಡ ಬೇರೆ ಬೇರೆ ವಿಷಯವನ್ನು ರೈಟಿಂಗ್ ಮಾಡಿದ್ದಾರೆ.
ಎಸ್ ಹ್ಞೂ
They are called as statesmen writers.
ಹಾಂ ಹಾಂ ಹಾಂ
So you prove that Doctor Ambedkar is a writer statesman.
Yeah okay.
So ಲಿಟ್ರೇಚರ್ದಲ್ಲಿ ಅವರೊಂದು ಟಾಪಿಕ್ ನಾನೇ ಕೊಟ್ಟಿದ್ದ ಏನಿಲ್ಲ, ಚರ್ಚೆ ಮಾಡಿದೆ ಬೇರೆ ಬೇರೆ ಪ್ರೊಫೆಸರ್ ಜೊತೆಗೆ.
ಹ್ಞೂ ಹ್ಞೂ
Doctor B R Ambedkar As a
ಹಾಂ, sorry, economics ಮೇಲೆಲ್ಲ, ಅಂಬೇಡ್ಕರ್ ಅವ್ರ ಮೇಲೆ ಅವ್ರದ್ದು P H D.
P H D ಅದು ಲಿಟ್ರೇಚರ್ದಲ್ಲಿ.
ಹ್ಞೂ, ಅದೇ ಅದೇ ಹಾಂ.
Doctor B R Ambedkar as a writer statesman.
Oh fine sir.
ಅಲ್ಲಿ ನಮ್ಮ ಮಿಸಸ್ ಅವರು ಅಂಬೇಡ್ಕರ್ ಅವರಿಗೆ ಒಬ್ಬ ರೈಟರು ಅಂತ ಪ್ರೂವ್ ಮಾಡಿದ್ರು.
ಹ್ಞೂ
ನಾನೊಬ್ಬ ಎಕನಾಮಿಸ್ಟ್ ಅಂತ ನಾನು ಪ್ರೂವ್ ಮಾಡಿದೆ.
ಓಕೆ.
ಸೊ ಹಾಗೆ ಅಂಬೇಡ್ಕರ್ ಮೇಲೆ ಪಿ ಎಚ್ ಡಿ ನಾವು ಭಾಳಷ್ಟು ಮಾಡ್ಬೋದು ಸರ್. ನಾವು ಸಮಾಜಶಾಸ್ತ್ರದಲ್ಲಿ ಮಾಡ್ಬೋದು, ಮಾನವಶಾಸ್ತ್ರದಲ್ಲಿ ಮಾಡ್ಬೋದು, ಹಿಸ್ಟ್ರಿಯಲ್ಲಿ ಮಾಡ್ಬೋದು, ಆ್ಯಂಥ್ರಪಾಲಜಿ ಮಾಡ್ಬೋದು, ಎಕನಾಮಿಕ್ಸಲ್ಲಿ ಮಾಡ್ಬೋದು.
ಹ್ಞೂ
ಹೀಗೆ ಅವರು ಒಂದು ಸಾವಿರಾರು ಡಿಗ್ರಿ ಅವ್ರ ಚಿಂತನೆ ಮೇಲೆ ಮಾಡ್ಬೋದು.
ಹೌದು, ನೀವು ಹೇಳ್ತಿರೋದು ನೋಡಿ ನೋಡಿದ್ರೆ ಗೊತ್ತಾಗತ್ತೆ. ಅಂದರೆ ಇದು ಭಾಳ ಅಗಾಧವಾದಂಥದ್ದು ಹೌದು, ಅವ್ರ ಚಿಂತನೆ, ಅವ್ರ ಕಾಂಟ್ರಿಬ್ಯೂಷನ್ ಇವೆಲ್ಲ ಭಾಳ ಅಗಾಧವಾದದ್ದು.
ಹೌದು ಸರ್.
ಆದರೆ ಅವರು ಒಬ್ಬ ಸಮರ್ಥ ಕಾನೂನಿನ ಪರಿಣಿತ ಅಂತ, ಮತ್ತು ಆಮೇಲೆ ಲೇಟೆಸ್ಟ್ ಸ್ಟೇಜಲ್ಲಿ ಅವರು ರಾಜಕೀಯ ಹೋರಾಟಗಾರ, ರಾಜಕಾರಣಿ, ಕಾನೂನು ಮಂತ್ರಿ ಇದೆಲ್ಲ ಆಗಿದ್ದರು ಅನ್ನುವಂಥ ಆ ಚೌಕಟ್ಟಿನಲ್ಲಿ ನಿಲ್ಲಿಸುವಂಥ ಪ್ರಯತ್ನಗಳೇ ಆಗ್ತಿದೆ ಅಲ್ವಾ?
ಅಂದರೆ ಇದು ಲ್ಯಾಕ್ ಆಫ್ ಅಂದರೆ ನಾಲೆಜ್ ಅಂತ ಅನ್ಬೋದು ಸರ್. ಯಾಕಂದರೆ ನಾವು ಸೋಕಾಲ್ಡ್ ಇಂಟೆಲೆಕ್ಚುಯಲ್ಸು ಅವ್ರಿಗೆ ಯಾವ ರೀತಿ ಬಿಂಬಿಸ್ತೇವೆ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ.
ಹ್ಞೂ
ಈಗ ನಾನು ಈ ಎಲ್ಲ ಏರ್ಪೋರ್ಟಲ್ಲಿ ಹೋದಾಗ ಎನಿ ಬುಕ್ಸ್ ಅವ್ನ ಅಂಬೇಡ್ಕರ್ ಅಂತ ಕೇಳ್ತೀನಿ
ಹ್ಞೂ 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 Yes,
ಬುಕ್ಸ್ ಅದಲ್ಲಿ. So far I did not get any books.
it's very bad.
ಹಾಂ, ನಾನು ಅವ್ರಿಗೆ ಹೇಳ್ಬಿಡ್ತೀನಿ, ಅಂಬೇಡ್ಕರ್ ಬುಕ್ ಇಡಬೇಕಪ್ಪ, ಅಂಬೇಡ್ಕರ್ ಬುಕ್ ಇಡಬೇಕು, ಅವ್ರದ್ದು ಭಾಳ ಎಕನಾಮಿಕ್ಸ್ ಆಗಲಿ, ಸೋಷಲ್ ಆಗಲಿ, ಕಾನ್ಸ್ಟಿಟ್ಯೂಷನ್ ಆಗಲಿ ಇಡಬೇಕು, ರೈಟ್ ಡೌನ್ ಅಂತೇಳಿ ಅವ್ರಿಗೆ ಬರೆಸ್ತೀನಿ.
ಹ್ಞೂ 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 ಹ್ಞೂ
ಅಂದರೆ ಈಗ ನಾವು ಭಾಳಷ್ಟು ಬುಕ್ಸ್ ನೋಡ್ತೇವೆ, ಅಂಬೇಡ್ಕರ್ ಬುಕ್ಸ್ ಇರೋಂಗಿಲ್ಲ. ಹೀಗಾಗಿ ಪ್ರಚಾರದ ಕೊರತೆ ಅಂತ ನಂಗೆ.
ಬಹುಶಃ ನನಗೆ ಅನ್ನಿಸ್ತಿದೆ ಈಗ ನೀವು ಹಿಂಗೆ ಹೇಳಿದ ಮೇಲೆ ಈಗಿನ ನಮ್ಮ ಪುಸ್ತಕದ ಅಂಗಡಿಗಳನ್ನ ಒಂದು ಸಮೀಕ್ಷೆ ಮಾಡಿಬಿಟ್ರೆ ಬಹುಶಃ ಏನು ಅಂಬೇಡ್ಕರ್ ಬುಕ್ ಇಲ್ಲದೆ ಇರುವಂಥ ಪುಸ್ತಕದ ಅಂಗಡಿಗಳೇ ಜಾಸ್ತಿ ಇರ್ಬೋದೇನೋ.
ಹ್ಞೂ ಹೌದು ಸರ್, ಇರ್ಬೋದು ಸರ್.
ಹ್ಞೂ
ನನಗೆ ಏರ್ಪೋರ್ಟದಲ್ಲಿ ಅಂತೂ ನಾನು ಟೆಸ್ಟ್ ಮಾಡಿಬಿಟ್ಟಿನಿ ಸರ್.
ಹ್ಞೂ
ಬಿಡುವಿನ ಸಮಯದಲ್ಲಿ ಹೋಗಿ ಕೇಳ್ತಿದ್ದೆ, ಎನಿ ಬುಕ್ಸ್ ಅವನು ಅಂಬೇಡ್ಕರ್ ಅಂತ. ಅದು ಇರ್ತಾ ಇರಲಿಲ್ಲ sir.
It's very bad actually. ಹ್ಞೂ ಸರ್, ಈಗ ನೀವು ಹೇಳಿದ್ರಲ್ಲ, ಈಗ ನೀವು ಒಬ್ಬ ಅರ್ಥಶಾಸ್ತ್ರಜ್ಞ ಮತ್ತು ನಿಮ್ಮ ಶ್ರೀಮತಿಯವರು ಹೇಳಿದರು ಅವರೊಬ್ಬ ರೈಟರ್ ಅನ್ನೋ ರೀತಿ ಸಾಬೀತು ಮಾಡಿದ್ದಾರೆ, ಹಾಂ, ಒಬ್ಬ ಲೇಖಕ ಅಂಥೇಳಿ ಸಾಬೀತು ಮಾಡಿದ್ದಾರೆ ಅವರ ಪ್ರಬಂಧದ ಮೂಲಕ.
ಲಿಟ್ ಲಿಟ್ರೇಚರ್ದಲ್ಲಿ. ಹೌದು.
ನಿಮಗೆ ಅಂಬೇಡ್ಕರ್ ಅವ್ರನ್ನ ಅಥವಾ ಅಂಬೇಡ್ಕರ್ ಅವರ ಇನ್ನೊಂದು ಜ್ಞಾನವನ್ನು, ಇನ್ನೊಂದು ಮಹಾಜ್ಞಾನವನ್ನು ಹೇಗೆ ಮುಂದಿನ ತಲೆಮಾರಿಗೆ ದಾಟಿಸಬೇಕು, ಪರಿಚಯಿಸಬೇಕು ಅಂತ ಅನಿಸುತ್ತೆ ಅಂತ?
ಸೊ ಅವ್ರ ಲಿಟ್ರೇಚರು ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಮುಟ್ಟಬೇಕು ಸರ್. ಯಾಕಂದರೆ ಎಲ್ಲಿವರೆಗೆ ಅವ್ರ ಲಿಟ್ರೇಚರು ಪ್ರತಿಯೊಬ್ಬ ವಿದ್ಯಾರ್ಥಿಗೆ, ಅದು ಒಂದನೇ ಕ್ಲಾಸ್ ಇರ್ಬೋದು, ಹತ್ತನೇ ಕ್ಲಾಸ್ ಇರ್ಬೋದು, ಬಿ ಎ ಇರ್ಬೋದು, ಎಮ್ ಎ ಇರ್ಬೋದು, ಅಥವಾ ಈ ಒಂದು ಯೂನಿವರ್ಸಿಟಿಯಲ್ಲಿ ಇರ್ಬೋದು, ಎಲ್ಲಿವರೆಗೆ ಅವ್ರ ಲಿಟ್ರೇಚರು ನಾವು ಸಮಗ್ರವಾಗಿ ನಾವು ಅವರಿಗೆ ಹಂಚ್ತೇವೆ, ಅಲ್ಲಿವರೆಗೆ ವಿದ್ಯಾರ್ಥಿಗಳಿಗೆ ಜ್ಞಾನ ಬರೋಕ್ಕೆ ಆಗಲ್ಲ ಸರ್. ಅವರಾಗಿ ಹೋಗಿ ಹುಡ್ಕೊಂಡು ತೊಗೊಂಡು ಬರೋ ಬದಲಿ ಆ ಬುಕ್ಸನ್ನು ಅವ್ರಿಗೆ ನಾವು ಪೂರೈಸ್ಬೇಕು.
ಹ್ಞೂ
ನಾವು ಹಾಸ್ಟೆಲ್ಗಳಲ್ಲಿ, ಯೂನಿವರ್ಸಿಟಿಗಳಲ್ಲಿ, ಲೈಬ್ರರಿಗಳಲ್ಲಿ ಹೀಗೆ ಆ ಒಂದು, ಯಾಕಂದರೆ ಅಂಬೇಡ್ಕರ್ ಒಂದು ಚಿಂತನೆ ಒಂದು ಬಹುಮುಖ ಆಗಿದೆ sir.
ಹ್ಞೂ
Is is also historian and anthropologist. ಎಲ್ಲ ಧರ್ಮದ ಬಗ್ಗೆ ಅಧ್ಯಯನ ಮಾಡಿದ್ದಾರೆ.
ಹ್ಞೂ
ಎಲ್ಲ ಧರ್ಮದ ಬಗ್ಗೆ ಅಧ್ಯಯನ ಮಾಡಿದಾಗ ಆ ಒಂದು ಸಾರಾಂಶ ಬೇರೆ ಬಂದಿದೆ.
ಅಲ್ಲ, ಹಂಗಾಗೇ ಧರ್ಮದ ವಿಷಯದಲ್ಲಿ ಜನ, ಸರ್ಕಾರಗಳು, ಸಂಘ ಸಂಸ್ಥೆಗಳು ಹೇಗೆ ನಡ್ಕೊಳ್ಬೇಕು ಅಂತ ಸಂವಿಧಾನದಲ್ಲಿ ಅದಕ್ಕೊಂದು ಒಂದು ಸ್ಪಷ್ಟವಾದಂಥ ರೂಪುರೇಷೆಯನ್ನು ಕೊಡಲಿಕ್ಕೆ ಸಾಧ್ಯ ಆಯಿತು ಅಲ್ವಾ?
ಹೌದು
ಅನು ಅಲ್ವಾ ಅದೊಂದು ಮಾರ್ಗಸೂಚಿ ತಾನೆ.
ಹೌದು, ಅವ್ರು ಹೇಳಿದ್ದು ಧರ್ಮ ಒಂದು ವೈಯಕ್ತಿಕ ಒಂದು ಅವ್ರ ಭಾವನೆ, ಅದಕ್ಕೆ ಧಕ್ಕೆ ಬರಬಾರ್ದು, ಎಲ್ಲರೂ ತಮ್ಮ ತಮ್ಮ ಧರ್ಮವನ್ನು ಸಂವಿಧಾನ ಚೌಕಟ್ಟಿನಲ್ಲಿ ಪಾಲನೆ ಮಾಡಬೇಕು ಅಂತ ಹೇಳಿದರು.
ಹ್ಞೂ ಹ್ಞೂ
ಅದೇ ರೀತಿಯಾಗಿ ಈ ಬುದ್ಧಿಸಮ್ ಯಾವಾಗ ಕನ್ವರ್ಟ್ ಆಗ್ತಾರೆ, ಆ ಬುದ್ಧನ ಬಗ್ಗೆ ಆಳವಾದ ಅಧ್ಯಯನ ಮಾಡ್ತಾರೆ, ಅವ್ರದ್ದೇ ಒಂದು ಕಾ ಕಾಂಟ್ರಿಬ್ಯೂಷನ್ ಮಾಡ್ತಾರೆ. ಅಂದರೆ ಈ ಬುದ್ಧಿಸಮ್ ಬಗ್ಗೆ ಫಾರಿನರ್ಸ್ ಅಂಬೇಡ್ಕರ್ ಬರೆದಂಥ ಬುಕ್ ಓದ್ತಾರೆ.
ಹ್ಞೂ
ಬುದ್ಧ ಆ್ಯಂಡ್ his ಧಮ್ಮ ಅಂತ ಒಂದು ಬುಕ್ ಇದೆ.
ಹ್ಞೂ
ಅದು is very famous book and it is widely published in the in other countries sir. So ಅದಕ್ಕೆ ಅವರು ಯಾವುದೇ ಒಂದು ವಿಷಯ ತೊಗೊಂಡ್ರೆ ಇನ್ ಡೆಪ್ತಾಗಿ ಸ್ಟಡಿ ಮಾಡಿ ಒಂದು ಲಾಜಿಕಲ್ ಕನ್ಕ್ಲೂಷನ್ ಕೊಟ್ಟು ಮುಗಿಸ್ತಾರೆ. ಅವ್ರ writing is very good sir. ನಮ್ಮ ಮಿಸ್ಸೆಸ್ ಅವರು ಒಂದು ಅಧ್ಯಯನ, ಒಂದು chapter, his style of writing ಅದ್ರ ಮೇಲೆ ಮಾಡಿದ್ದಾರೆ.
ಹಾಂ ಹಾಂ ಅದನ್ನೇನಾದರೂ ಒಂದು ಸ್ವಲ್ಪ ವಿಸ್ತರಿಸಿ ಹೇಳ್ಬೋದು ಸರ್ ನೀವು?
ಅಂದರೆ ಸ್ಟೈಲ್ ಅಂದರೆ ಯಾವ ರೀತಿ ಅವರು ಇಂಗ್ಲೀಷ್ ಬರ ಬರವಣಿಗೆ ಯಾವ ರೀತಿ ಸ್ಟೈಲ್ ಇತ್ತು.
ಹ್ಞೂ
ಈಗ ಬರೀಬೇಕಾದ್ರೆ ಒಂದು ಅಕ್ಷರ ಎಂದು ಶುರು ಮಾಡಿದ್ರೆ ಮೂರು ವರ್ಡು ಕಂಟಿನ್ಯೂಸ್ ಬರೀತಿರು, ಲಿಂಕ್ ಕೊಟ್ಟು ಹಿಂಗೆ ಕೈ ಎತ್ತಾರಲ್ಲ.
ಹ್ಞೂ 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 Okay okay.
It is wonderful ಅಂದರೆ it is ಅಂತಾಗಿ is ಮಾಡಿ ಮತ್ತು ವಂಡರ್ಫುಲ್ ಒಂದೇ ವರ್ಡ್ ಅಲ್ಲಿ ಇಲ್ಲ sir.
ಹ್ಞೂ ಹ್ಞೂ
Is art of writing ಅಂದರೆ is a very fast writer.
ಹ್ಞೂ ಹ್ಞೂ
ಅಂದರೆ ಒಂದು ಪದವನ್ನು ಇನ್ನೊಂದು ಪಟ್ಟ ಗ್ಯಾಪ್ ಕೊಡಲಾರ್ದೆ ಬರ್ಕೊಂಡು ಹೋಗ್ತಿರು.
ಆ್ಯಕ್ಚುಲಿ ಅಂಬೇಡ್ಕರ್ ತುಂಬ ಫಾಸ್ಟ್ ಅನ್ನೋದ್ರ ಬಗ್ಗೆ ಅದು ಕೂಡ ಒಂದು, ಅಂದರೆ ಅಷ್ಟೆಲ್ಲ ಓದ್ಲಿಕ್ಕೆ ಸಾಧ್ಯ ಆಯಿತು, ಅಷ್ಟೆಲ್ಲವನ್ನು ದಕ್ಕಿಸ್ಕೊಳ್ಳಿಕ್ಕೆ ಸಾಧ್ಯ ಆಯಿತು, ಅದನ್ನ ಮತ್ತೆ ಸಮಾಜಕ್ಕೆ ಕೊಡಲಿಕ್ಕೆ ಅಂದರೆ ಬರವಣಿಗೆ ಮೂಲಕ, ಕಾನ್ಸ್ಟಿಟ್ಯೂಷನ್ ಮೂಲಕ ಕೊಡಲಿಕ್ಕೆಲ್ಲ ಸಾಧ್ಯ ಆಯಿತು. ಅದು ಅಗೇನ್ ಅಂಬೇಡ್ಕರ್ ಹತ್ರ ಅದೊಂಥರ ಶರವೇಗ.
ಅದು ನನ್ನ ವಿಚಾರದಲ್ಲಿ ಸರ್, ಅಂಬೇಡ್ಕರ್ ಯಾರು ಅಧ್ಯಯನ ಮಾಡ್ತಾರೆ, ಅವ್ರ ವಿಚಾರ ಅಧ್ಯಯನ ಮಾಡ್ತಾರೆ, ತನ್ನ ತಮ್ಮ ಜೀವನದಲ್ಲಿ ಒಂದು ಸಾಧನೆ ಮಾಡ್ತಾರೆ.
ನೀವು ಹ್ಞೂ
ಅವ್ರು ಅಂಬೇಡ್ಕರ್ ವಿಚಾರ ಹೇಳದೇ ಇರ್ಬೋದು, ಯಾರು ಅಂಬೇಡ್ಕರ್ ಲಿಟ್ರೇಚರ್ ಓದ್ತಾರೆ ಅವರು ಜೀವನದಲ್ಲಿ ಉದ್ಧಾರ ಆಗ್ತಾರೆ ಅಂತ ನನಗೆ ಅನಿಸ್ತದೆ.
Thank you sir.
Thank you.
ಶಿಂಧೆ ಭೀಮಸೇನ್ ರಾವ್ ಅವರು ಮಾತಾಡಿದರು. ಅಂಬೇಡ್ಕರ್ ಅವ್ರನ್ನ ಯಾರು ಓದ್ತಾರೆ ಅವ್ರ ಜೀವನದಲ್ಲಿ ಉದ್ಧಾರ ಆಗ್ತಾರೆ ಅಂತಂದರು. ನನ್ನ ಪ್ರಕಾರ ಇದಕ್ಕಿಂತ ಇನ್ನು ಹೆಚ್ಚು ಮಾತಾಡೋದು ಒಳ್ಳೆಯದಲ್ಲ ಅಂತ ಅನಿಸ್ತದೆ. ಹಾಗಾಗಿ ನಾನು ಈ ವಿಡಿಯೋನ ಮುಗಿಸ್ತಿದ್ದೀನಿ. ಜೊತೆಗೆ ನಿಮ್ಮಲ್ಲಿ ಮತ್ತೆ ಮನವಿ ಮಾಡ್ತಿದ್ದೀನಿ, Vartha Bharatiಯನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.